ನನ್ನ ಪ್ರೀತಿಯ ಸ್ನೇಹಿತೆ. ಚಿಕ್ಕ ಹುಡುಗರಿಂದ ಇವಾಗವರೆಗೂ ನಾವು ಹೆಂಗೆ ಇದ್ದೀವಿ ಹಂಗೆ ಪ್ರೀತಿಯಿಂದ ಇದ್ದೀವಿ.
ಆಂಟಿ, ನೀವು ಮಾತಾಡಿ.
ಇವತ್ತು ಅವ್ರ ಮನೆಗೆ ಬಂದಿದ್ದೀನಿ. ಅವ್ರ ಗಿಡ ಎಲ್ಲ ಹಾಕಿದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡಿ.
ಆಂಟಿ ಹೇಳ್ತಾರೆ ಅನ್ಸುತ್ತೆ ನೋಡೋಣ.
ನಿಮ್ಮ ಗಿಡ ಹೇಳು ನಾಗು ವೀಕ್ಷಕರಿಗೆ.
ಹೇಳಿ ಆಂಟಿ.
ಹ್ಞೂ
ಏನು
ತುಳಸಿ, ಚೇಪೆ ಹಣ್ಣು ನೋಡಿ, ಪಾಟಲ್ಲಿ ಚೇಪೆ ಹಣ್ಣು ಬೆಳೆಸಿದ್ದಾರೆ. ಬಾಯ್ ಸೊ
ನಿಂಬೆ ಗಿಡ,
ಇದು ದಾಸವಾಳ. ಇಲ್ಲಿ ನೋಡಿ, ಇದಕ್ಕೆ ಅಣ್ಣ ಇದೇನು ಅಂತಾರೆ,
ಸ್ವಲ್ಪ.
ಗಣಕೆ,
ಗಾನ್ಕೆ ಗಾನ್ಕೆ ಸೊಪ್ಪು,
ಹಾಂ,
ನಿಂಬೆಹಣ್ಣು.
ಅದೇನದು?
ಆಪಲ್ ಟ್ರೀ,
ಇದು ಗಾನ್ಕೆ ಗಾನ್ಕೆ ಸೊಪ್ಪಿದು.
ತೋರಿಸಿ, ಇದೆ ತೋರಿಸಿ.
ಹ್ಞೂ ಹ್ಞೂ ಇದು
ಆಪಲ್ ಟ್ರೀ
ಆಪಲ್.
ಸೀಡಿಂದ ಮಾಡಿರೋದು.
ಜೋರಾಗಿ ಹೇಳಿ ನಾಗು.
ಆಪಲ್ ಟ್ರೀ ಸೀಡಿಂದ ಮಾಡಿರೋದು.
ಹ್ಞೂ
ಸೀಡಿಂದ ವೆಟ್ ಇದರಲ್ಲಿ ಇಟ್ಬಿಟ್ಟು ಫ್ರೀಸರಲ್ಲಿ ಇಟ್ಟು
ಹೌದಾ? ಹ್ಞೂ ಒಟ್ನಲ್ಲಿ ಇದು ಆಪಲ್ ಆಪಲ್ ಗಿಡ.
ಆಪಲ್.
ಇದು ಲೆಮನ್ ಅಲ್ಲ?
ಹ್ಞೂ ಇದು ನಿಂಬೆಹಣ್ಣು ಸಸಿ. ಇದು ರಣಕಳ್ಳಿ ಗಿಡ. ಇದು ಆಯುರ್ವೇದಿಕ್. ಇದು ಇದು ಆಯುರ್ವೇದಿಕ್ಕು.
ಅದೇ ಕಿಡ್ನಿ ಸ್ಟೋನ್ಗೆಲ್ಲ.
ಅದೇ ಹಾಂ, ನಮ್ಮ ಮನೇಲೂ ಇದೆ.
ಹ್ಞೂ
ಇದು ನಲ್ಲಿಕಾಯಿ ಗಿಡ ಅಲ್ಲ, ಇದು ಬೆಟ್ಟದ ನಲ್ಲಿಕಾಯಿ.
ಹಾಂ, ಬೆಟ್ಟದಲ್ಲಿ.
ಊರಿಗೆ ಅಂತ ಇಟ್ಟಿರೋದು ಅನ್ಸುತ್ತಲ್ಲ, ಅದೇ ಅಂದ್ಕೊಂಡೆ.
ಹ್ಞೂ,
ಹ್ಞೂ.
ಇದೇನೋ ಗೆಣಸು ಅಂತಾರಪ್ಪ, ಗೊತ್ತಿಲ್ಲ ಕರೆಕ್ಟಾಗಿ.
ಹ್ಞೂ
ಹ್ಮ್.
ಗೆಣಸೆ ಅದು.
ಇದೇನು?
ಇದು ಇದು ದಾಳಿಂಬೆ ಹೂವು ಬಿಟ್ಟಿದೆ, ಇನ್ನೂ ಹಣ್ಣು ಬಿಟ್ಟಿಲ್ಲ ಹೂವು.
ದಾಳಿಂಬೆ.
ಇದು ಇದೆಲ್ಲ ತುಂಬ ಒಳ್ಳೇದಿದು ಬಾಣಂತೀರಿಗೆ ಒಳ್ಳೆ.
ಅಲ್ಲ, ಮಕ್ಕಳು ಲಿಪ್ಸ್ಗೆಲ್ಲ ಇದು ಮಾಡ್ತಾರೆ.
ಅಯ್ಯೋ, ಕಿ ಕಿತ್ತೆ ಹೋಯ್ತು ಒಮ್ಮೆ.
ಹ್ಞೂ ಬಂದ್ಬಿಡ್ತದು. ಒಂದು ಗಿಡ ಒಂದು ಹೂವು ಹೋಗ್ಬಿಡ್ತು.
ಅಲ್ಲ, ಉದುರುತ್ತಾ ಇರುತ್ತೆ, ಅದೇನು ಬರಲ್ಲ.
ಇದು ಯಾವುದು ಗೊತ್ತಿಲ್ಲ.
ಶೋ ಪ್ಲಾಂಟ್
ಶೋ ಪ್ಲಾಂಟ್.
ಸೋ ಪ್ಲಾಂಟ್. ಹ್ಞೂ ಇದು ದಾಸವಾಳ.
ಯಾವಾಗಲೂ ಹೂವು ಇರುತ್ತೆ ಅದರಲ್ಲಿ. ಇದು ಏನೋ ಆಯುರ್ವೇದಿಕ್ ಗಿಡ, ಏನು ಅಂತ ಗೊತ್ತಿಲ್ಲ.
ಅದು ರಾಮಫಲ ಅಲ್ವಾ?
ಇದು ರಾಮಫಲ.
ಇದಾ?
ಇದು ಹ್ಞೂ ರಾಮಫಲ ಇದು.
ಹೌದಾ?
ಇದು ರಾಮಫಲ ಇದು. ಇದು ಬಸಳೆ, ಬಸಳೆ ಸೊಪ್ಪು.
ಇದು ಏನೋ ನೇರಳೆ ಗಿಡ.
ಹ್ಞೂ ಇಲ್ಲ, ಇದು ಇದು ಸುಮಾ, ಇದು ಇದಲ್ವಾ ಇದು ಅದೇನು ಜ್ಯೂಸನ್ನು ಹಂಗೆ ಅನಿಸ್ತೈತೆ.
ಇಲ್ಲ.
ಯಾವುದೋ ತರಕಾರಿ ಗಿಡ, ಅಂದರೆ ಇನ್ನೂ ಯಾವುದು ಗೊತ್ತಿಲ್ಲ.
ಇದು ಅಲಸಂದೆ ಕಾಯಿ.
ಹಾಂ ಹ್ಞೂ ಹಲ್ಸು ಹಲ್ಸಂದೆ.
ಇದು ಅಷ್ಟೇ ಬಿಟ್ಟಿದೆ ನೋಡಿ.
ಹ್ಞೂ, ಹಸಿಮೆಕಾಯಿ ಬಿಟ್ಟಿದೆ.
ಹ್ಞೂ ಎಲ್ಲ ಬೆಳೀತಾ ಇರುತ್ತೆ. ನಾಗು ನಂಗೆ ಹೇಳ್ತಾ ಇರುತ್ತಲ್ಲ, ಹಲ್ಸು ಇದು ಸಾಕಲ್ಲ, ಒಂದು ಇಡೀ ಬಿಟ್ಟರೆ ಉಪಚಾರ ಆಗುತ್ತೆ.
ಆ, ಇದು
ಎಷ್ಟು ಚೆನ್ನಾಗಿ. ಹಾಂ, ಇತ್ತ ಇದಕ್ಕೆಲ್ಲ ಪಾಟ್ಗೆಲ್ಲ ಏನು ಹಾಕ್ತೀರಾ ನಾಗು?
ನಾವು ಮನೆಯದೇ ವೆಟ್ ವೇಸ್ಟು, ಅಂದರೆ ತರಕಾರಿದು, ಹಣ್ಣಿಂದು, ಸೊಪ್ಪಿಂದು,
ವೆಟ್ ವೇಸ್ಟ್ ಅಂತ ಪು ಪುದೀನ.
ಮೆಣಸಿನ್ಕಾಯಿ.
ಹ್ಞೂ ಇಲ್ಲೊಂದು ಚೇಪೆಹಣ್ಣು ಹಾಕಿದ್ದಾರೆ. ಅಂದರೆ ಅವ್ರಿಗೆ ತೋಟ ಇದೆ, ತೋಟದಲ್ಲಿ ಹಾಕ್ತಾರೆ. ಇವಾಗ ಸುಮ್ಮನೆ ಪಾಟಲ್ಲಿ ಇಟ್ಕೊಂಡು ಅವರು ಸಂತೋಷ ಪಡ್ತಾರೆ. ಗಿಡ ಅಂದರೆ ತುಂಬ ಪ್ರೀತಿ. ಅವ್ರ ಮನೇಲಿ ಮೂರು ಇದು ಇದೆ, ಅದು ತೆಗೆದುಬಿಡು.
ಮೆಣಸಿನ್ಕಾಯಿ ಇಲ್ಲ, ಚಿಲ್ಲಿ ಬಿಟ್ಟಿದೆ.
ಹಾಂ, ಚಿಲ್ಲಿ ಬಿಟ್ಟಿದೆ. ಇವಾಗ ನಾನು ಕಿತ್ಕೊಂಡು ಹೋಗ್ತೀನಿ. ಚಿಲ್ಲಿ ಇದು ಇದು ಮೆಣಸಿಕಾಯಿ ಗಿಡ ಎಲ್ಲ ಪಾಟಲ್ಲೇ.
ಇದು ಬಟರ್ ಫ್ರೂಟು.
ಹೌದಾ ನಾಗು, ಚೆನ್ನಾಗಿದೆಲ್ಲ.
ಹ್ಞೂ, ಇದನ್ನು ಅಲಸಂದೆ, ಸ್ನೇಕ್ ಪ್ಲ್ಯಾಂಟ್.
ಅದಕ್ಕೇನೋ ಹೇಳ್ತಾರೆ ಅದು Snake plant.
ಅದು ಸುಮ್ಮನೆ ಬೇಡ ಅಂತ ಬಿಸಾಕಿರೋದು ನೋಡು, ಹಂಗೆ ಹಂಗೆ ಗ್ರೀನಾಗೆ ಐತೆ.
ಹಾಂ, ಆದರೆ ಬೆಳೀತದೆ ನಾಗು. ಇದು ಅದು ಸೊಪ್ಪು ಸ ಸೊಪ್ಪು ಹುಳಿ ಸೊಪ್ಪದು, ಮಸೊಪ್ಪು ಹಾಕ್ಬೋದು.
ಹ್ಞೂ,
ವಿಶು, ಇದನ್ನು ತಗೋಬೇಕಿತ್ತು ಮನೆ ಒಳಗಿಂದ ಬರುತ್ತೆ.
ಈ ಕಡೆ ಇದೆ.
ಹ್ಞೂ,
ಹಾ.
ಇಲ್ಲ
ಇರಿ ಇರಿ, ಒಂದು ಒಂದು ಕವರ್ ಮಾಡ್ತೀನಿ.
ಇದ್ರಲ್ಲಂತೂ ದಿನ ಇದಕ್ಕೆ ಫೋಟೋಗೆ ಹೂವು.
ಹ್ಞೂ, ಬರುತ್ತೆ.
ಹ್ಞೂ, ದಿನ.
ದಾಸವಾಳ ಇದು, ಇದು ದಾಸವಾಳ.
ದಾಸವಾಳ,
ಇದು ಡ್ರ್ಯಾಗನ್ನು, ಡ್ರ್ಯಾಗನ್ ಫ್ರೂಟು.
ಡ್ರ್ಯಾಗನ್ ಫ್ರೂಟ್ ಚುಚ್ಚುತ್ತೆ.
ಹ್ಞೂ, ಸಿಕ್ಕಾಪಟ್ಟೆ ಚುಚ್ಚುತ್ತೆ.
ಇದೆ ಗೊಬ್ಬರ ಅದು ಎಲ್ಲ ತೊಗೊಂಬಂದು ತೊಗೊಂಬಂದು ಮೇಲೆ ಹಾಕೊಂಡು.
ಇದು ಅರಿಶಿನ, ಇದು ಅರಿಶಿನ ತುಂಬ ಒಳ್ಳೇದಿದು. ಇದರೊಳಗೆ ಕಡುಬು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಕಡುಬು ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ.
ಹ್ಞೂ,
ಇಲ್ಲ ಯೂಟ್ಯೂಬಲ್ಲಿ ಹೇಳ್ತೀನಿ. ಕ್ಯಾಮ್ರಾ ಇದು ಕಟ್ ಮಾಡಿಬಿಡೋಣ. ಇದನ್ನ ಏನು ಮಾಡ್ತೀವಿ ಗೊತ್ತಾ? ನೀವು ನಾಲ್ಕೇ ನಾಲ್ಕು ನಾಲ್ಕು ಆರು ನೀವು ಇಬ್ಬರು ಎರಡೆರಡು ಇಟ್ಕೊಳ್ಳಿ. ಎಷ್ಟು ಒಳ್ಳೇದು ಗೊತ್ತಾ ನೀವು ಅದರಿಂದ.
ಅದು ಇರಲ್ವಾ?
ದೊಡ್ಡಪತ್ರೆ ಗಿಡ ಇದು.
ಹ್ಞೂ, ಲಕ್ಕಿ
ಇದು ಎಲ್ಲರಿಗೂ ಗೊತ್ತು, ಇದು ಆಯುರ್ವೇದಿಕ್ ಇದು. ಇದರೊಳಗೆ ತಂಬುಳಿ ಮಾಡಿದ್ರು ಚೆನ್ನಾಗಿರುತ್ತೆ, ಚಟ್ನಿ ಮಾಡಿದ್ರು ಚೆನ್ನಾಗಿರುತ್ತೆ. ಇದು ಮಕ್ಕಳು ಕೆಮ್ಮು ಬಂದಾಗ ಒಂದು ಮೆಣಸನ್ನು ಒಂದು ಉಪ್ಪಾಕಿ ತಿನ್ನಿಸಿದ್ರೆ ಮಕ್ಕಳಿಗೆ ತುಂಬ ಒಳ್ಳೇದಿದು. ಇದು ನೋಡಿ, ಇದು ತುಂಬ ಚೆನ್ನಾಗಿತ್ತು ಇದು. ಹ್ಞೂ,
ಕಲರು ಡಿಫ್ರೆಂಟ್ ಕಲರು.
ಇದು ಒಂಥರ ದಾಸವಾಳ, ಇದು ವೈಟ್ ದಾಸವಾಳ.
ದಾಸವಾಳ ಇದು ನಮ್ಮ ಮನೇಲಿ ದಾಸವಾಳ ಇದೆ.
ಇದರಲ್ಲಿ ಮೂರು ಕಲರ್ ಇದೆ.
ಹ್ಞೂ
ಪೆರಿವಿಂಕಲ್ ಫುಲ್ ಡಾರ್ಕ್, ಇದು ವೈಟು, ಇದು ಲೈಟ್ ಕಲರ್.
ಇನ್ನು ಅಲ್ಲೊಂದು.
ಬ್ರಹ್ಮಕಮಲ ನಿನ್ನೆ ಅರಳಿದೆ, ಇವತ್ತು ಒಣಗೋದು.
ಹ್ಞೂ ಅದು ತೋರಿಸ್ತೀನಿ ಅದು. ಇದು ಬ್ರಹ್ಮ ಕಮಲ. ಇದು ಇದು ಅರಳಿದೆ.
ನಿನ್ನೆ ರಾತ್ರಿ ಅರಳಿರೋದು.
ಹ್ಞೂ
ನಿಂಬೆ ಗಿಡ ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹೂವು ಹಣ್ಣು ಇನ್ನೂ ಇದೆ.
ಇದ್ರಲ್ಲಿ ತುಂಬ ಬಿಟ್ಟಿತ್ತು ಅಲ್ವಾ ನಾವು?
ಹ್ಞೂ, ಒಂದು ಸತಿ ಫುಲ್ಲು ಎಲೆಗೆ ಒಂದೊಂದು ಕಾಯಿ ಬಿಟ್ಬಿಟ್ಟಿತ್ತು.
ತುಂಬ ಬಿಟ್ಟಿತ್ತು ಇದು. ನಿಂಬೆಹಣ್ಣು ಸಸಿ ಇದು, ಪರಂಗಿ ಸಸಿ. ಇಲ್ಲಿ ನೋಡಿ ನಿಂಬೆಹಣ್ಣು ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಇದೇನೋ ಫ್ಲವರ್,
ಪಾಟಲ್ಲಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ನೋಡಿ ನಮ್ಮ ಫ್ರೆಂಡು. ನೋಡಿ ಕಲಿಬೇಕು ನಾವು. ಇದು
ಅದು ಒಂದ್ಗೊನೆ ಸೊಪ್ಪು ನೋಡು ಎಷ್ಟು ಚೆನ್ನಾಗಿದೆ.
ಒಣಗೊನೆ. ಹ್ಞೂ ಅಲ್ವಾ?
ಅದನ್ನೇ ಒಂದು ಇಡೀ ಕಿತ್ಕೊಂಡ್ಬಿಟ್ರೆ ಆಯಿತು.
ಸಾಕು ನಾಗು.
ಇಲ್ಲೊಂದು ಡ್ರ್ಯಾಗನ್ ಫ್ರೂಟ್, ಇದೆಲ್ಲ ಎಷ್ಟು ಚೆನ್ನಾಗಿ ಬಂದ್ಬಿಟ್ರು.
ಸಸಿ ಇಲ್ವಾ ನಾಗು ಇದು?
ಯಾವುದು ಅದು ಹಂಗೆ ಕಟ್ ಮಾಡ್ಕೊಡ್ತೀನಿ ಬಿಡು.
ಇದು ಡ್ರಾಗನ್ದು.
ಒಂದು ಕಟ್ ಮಾಡ್ಕೊಂಡ್ರೆ ಹಂಗೆ ಹಾಕಿದ್ರೆ ಸಾಕು.
ಹ್ಞೂ ಅಲ್ವಾ?
ಹ್ಞೂ,
ಇದು ಮಾವಿನಕಾಯಿ ಇದ್ರಲ್ಲಿ ಬರುತ್ತೆ ನಾಗು. ನನ್ನ ಫ್ರೆಂಡನ್ನು ಬೆಳೆಸಿ ಯಾವ್ದ್ರಾಗ ಬೆಳೆಸಿದ್ದಾರೆ.
ಬರುತ್ತಾ? ಹ್ಞೂ,
ಬೇಡ ಸ್ವಲ್ಪ ಲೇಟೇನೆ. ಅದೇ ಹಬ್ಬದಲ್ಲಿ ಸಡ್ ಸಡನ್ನಾಗಿ ಇಡ್ಬೋದು, ಹೊರ್ಗಡೆ ತೊಗೊಂಡಿರ.
ಇದೇನು ಹೇಳೋ, ಹುಣ್ಸೆಹಣ್ಣು ಗಿಡ.
ನುಗ್ಗೆ ಹುಣಸೆ ಹಣ್ಣು, ನುಗ್ಗೆ ಸೊಪ್ಪು.
ಇದು ಹುಣಸೆಹಣ್ಣು ಗಿಡ ಇದು.
ಅದಷ್ಟದೇ ಬಂದಿರೋದು, ಕಿತ್ತಾಕದ್ ಬೇಡ ಅಂತ ಹಂಗೆ ಬಿಟ್ಬಿಟ್ಟಿದ್ದೀನಿ.
ಹ್ಞೂ ಬೇಡ ಊರಿಗೆ ಹಾಕ್ಬಿಡು ನಾವು ಬೆಳೆಯೋಷ್ಟೇ ಬೆಳೆ. ಹುಣಸೆ ಹುಣಸೆಹಣ್ಣು ನೋಡಿ, ಇದು ಪಾಟಲ್ಲಿ ಹಾಕಿದ್ದಾರೆ.
ಇದು ಕರ್ಣಕುಂಡಲ, ಇದು ಇನ್ನೊಂದು ಕಾಯಿ ಬಿಡ್ತಾ ಇದೆ, ಸಪೋಟ.
ಹಾಂ ಹಾಂ ಇಲ್ಲ ಹೌದಾ?
ಹ್ಞೂ, ಇಲ್ಲಿ ಇದು ಏನೋ ಏನೋ ಫ್ರೂಟು, ಅದು ಒಂದು ಶೋ ಪ್ಲಾಂಟು.
ಇದು ಬಟರ್ ಫ್ರೂಟ್ ಅನ್ಸುತ್ತಲ್ಲ. ಹ್ಞೂ
ಇದು ಏನೋ ಬೇರೆ ಥರದ್ದು ಮಾವಿನ ಹಣ್ಣು ಅಂತ.
ನೋಡಿ ಇಲ್ಲೊಂದು ಬಳ್ಳಿ ಇದೆ ವಿಶು, ಇಲ್ಲೊಂದು ತರ್ಕ ಅಮೃತ ಬಳ್ಳಿ ನೋಡಿ, ಇಲ್ಲಿ ಅಮೃತ ಬಳ್ಳಿ ಇದೆ ನೋಡಿ, ತೋರಿಸು ಕ್ಲೋಸ್.
ಅಮೃತ ಬಳ್ಳಿ. ಯಾವ ಗಿಡ ಬಂದರೂ ಬಿಡಲ್ಲ, ಸುಮ್ಮನೆ ಹಂಗೆ ಬೆಳೆಸ್ಕೊಂಡು ಹೋಗ್ತಾ ಇರೋದು.
ಆದರೂ ಚೆನ್ನಾಗಿದೆ ನಾವು. ಇಲ್ಲೊಂದು ಇದು ತರಕಾರಿ ಸಸಿ.
ಹ್ಞೂ,
ನಿನ್ನ ಮೂಲಂಗಿ ಟೊಮೊಟೊ ಒಂದು ಬೆಳೆದಿಲ್ಲ.
ಯಾವ ಬೀಜ ತಂದು ಇಟ್ಕೊಂಡಿದ್ದೀನಿ, ಹಾಕಕ್ಕೆ ಜಾಗ ಇಲ್ಲ.
ಹೌದಾ?
ತುಳಸಿ ನೋಡಿ ಎಷ್ಟು ಚಿಕ್ಕದ್ರಲ್ಲಿ ಎಷ್ಟು.
ಹ್ಞೂ, ಚೆನ್ನಾಗಿ ಬಂದಿದೆ. ಅಷ್ಟು ತುಳಸಿ ಕ್ಯಾಚ್ ಮಾಡು.
ತೆಂಗಿನ ಮರ
ಇಲ್ಲಿ ಬಾ, ಇಲ್ಲಿ ಇದನ್ನು.
ಬಿಟ್ಟಿತ್ತು ಇದರಲ್ಲಿ ಒಂದು ಗಿಡದಲ್ಲಿ.
ಹ್ಞೂ ಹ್ಞೂ
ಇದು ಮಧುನಾಶಿನಿ ಅಂತ ಶುಗರ್ ಪೇಷಂಟ್ಸ್ಗೆ ಇದು ತಿಂದ್ಬಿಟ್ಟಾಕ.
ಹ್ಞೂ ಕೇಳಿಸ್ಕೊಂಡಪ್ಪ. ಹಾಂ, ಯಾವ ತೋರಿಸಿ.
ಇದು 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 ಮಧುನಾಶಿನಿ ಅಂತ ಶುಗರ್ ಪ್ಲಾಂಟ್.
ಅದೇ ಇವಾಗ ಶುಗ ಇವಾಗ ಚಿಕ್ಕ ಸಸಿ ಅದು, ಇನ್ನು ದೊಡ್ಡದು ದೊಡ್ಡದು ಬರ್ತಾ ಇದೆ ಅಂತ.
ಹ್ಞೂ, ಯಾವುದೊಂದು ಕಡ್ಡಿ ಇದ್ರೂ ಬಿಡಲ್ಲ.
ಹ್ಞೂ, ಇದು ಇದು ಕಡೆಯಿಂದ ಆ ಕಡೆ ಇದೊಂದು ಸಸಿ ಇದೆ, ಕೊಡು ನನಗೆ.
ಹ್ಞೂ, ಇಲ್ಲಿ ಇದೆ, ಕೊಡ್ತೀನಿ.
ಇದೆಯಾ? ಇದ್ದರೆ ಕೊಡು ನನಗೆ.
ಇಲ್ಲ, ಇದೇ ತೊಗೊಂಡೋಗ್ಬೇಕಾರೆ.
ಏ ಬಿಡ ಬಿಡ, ಆ ಥರ ಎಲ್ಲ ಮಾಡ. ಫುಲ್ ಕ್ಯಾಚ್ ಮಾಡ್ದಪ್ಪ.
ಹ್ಞೂ, ಕ್ಯಾಪ್ಚರ್.
ನಿಮಗೆ ನನ್ನ ಥರನೇ ನಾವು ಗಿಡ ನಾಯಿ ಅಲ್ವಾ, ತುಂಬ ಇಷ್ಟ. ಆದರೆ ಕೊಡು ನಾವು, ಇಲ್ಲಾಂದರೆ ಬೇಡ.
ಇದೆ ಇದೆ.
ಇದು ತೆಂಗಿನ ಮರ, ಇದು ಅಡುಗೆ ಮನೆ ಒಳಗಡೆ ಇದೆ.
ಇಲ್ಲ, ಜನ ಜಾಗ ಬೇಕು ಅಂತ ಕಟ್ ಮಾಡ್ತಾರೆ, ಆದರೆ ನಾವು ಮನೆ ಒಳಗಿಂದ ಸೇರ್ಸ್ ಎರಡು ಅಪ್ ಸ್ಟೇರ್ ಬಂದ್ರೂ ಮೇಲೆ ಸೇರಿಸ್ಕೊಂಡೇ ಹೋಗ್ತಾ ಇದೀವಿ. ಇದು ಇವ್ರ ಮನೆ ಒಳಗಡೆನೆ ಒಂದು ರಿಂಗ್ ಥರ ಮಾಡ್ಕೊಂಡು ಮೇಲೆ ತಂದು ಮೇಲೆ ಬೆಳೆಸ್ಕೊಂಡಿದೀವಿ ಹಂಗೆ.
ಬೇರೆ ಎಲ್ಲರೂ ಕಟ್ ಮಾಡಿಬಿಡ್ತಾರೆ, ಆದರೆ ಇದು ಒಳ್ಳೇದು ಅಂತ ಒಳಗಡೆನೇ ಇದು ಮಾಡಿಕೊಂಡು ಮಾಡಿ ಮೇಲೆ ಮಾಡಿ ಮಾಡಿ ಮೇಲೆ ಮಾಡಿ ಕಟ್ತಾನೇ ಇದ್ದಾರೆ.